ಮಂಡ್ಯ ಕ್ಷೇತ್ರದ ಟಿಕೆಟ್'ಗಾಗಿ ಶುರುವಾಗಿದೆ ನಾಯಕರ ಪೈಪೋಟಿ. ಮಂಡ್ಯ ಕ್ಷೇತ್ರದಲ್ಲೇ ಸ್ಪರ್ಧಿಸ್ತೇನೆ ಅಂತ ಸುಮಲತಾ ಪಟ್ಟು ಹಿಡಿದು ಕೂತಿದ್ದಾರೆ. ಇತ್ತ ಮಂಡ್ಯಕ್ಕಾಗಿ ಪದೇ ಪದೇ ಹೈಕಮಾಂಡ್ ಕದವನ್ನ ತರ್ತಾ ಇದ್ದಾರೆ ದಳಪತಿಗಳು. ಇಂದು ಸಂಜೆ ಮಂಡ್ಯ ಕ್ಷೇತ್ರದ ಮುಖಂಡರ ಜೊತೆ ಸುಮಲತಾ ಸಭೆಯನ್ನ ನಡೆಸಲಿದ್ದಾರೆ. ಮತ್ತೊಂದು ಕಡೆ ಅದೇ ಮಂಡ್ಯದ ಕೆಲ ನಾಯಕರ ಜೊತೆ HDKಯು ಕೂಡ ಸಭೆಯನ್ನ ನಡೆಸಲಿದ್ದಾರೆ. ಅಮಿತ್ ಶಾ ಭೇಟಿ ಬಳಿಕ ಮುಖಂಡರ ಜೊತೆ ಸಭೆಯನ್ನ ನಡೆಸ್ತಾ ಇರುವಂತಹ HDK ರಾಜ್ಯ ರಾಜಕಾರಣದಲ್ಲಿ ತೀವ್ರ ಕಾವನ್ನ ಪಡ್ಕೊಳ್ತಾ ಇದೆ ಮಂಡ್ಯ ರಾಜಕೀಯ. ಏನ್ ಹೇಳ್ತಾರೆ HDK? ಹಾಲಿ ಸಂಸದೆ ಸುಮಲತಾ ಅವರ ನಡೆಗೇನು ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಘಟಾನುಘಟಿಗಳ ಮಂಡ್ಯ ಸಭೆ. ನೋಡಿ, ಮಂಡ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ ಅನ್ನೋದು ನಾಯಕರುಗಳಿಗೆ ಸಿಕ್ಕಿಲ್ಲ ಮತ್ತು ಕಾರ್ಯಕರ್ತರು ಕೂಡ ಗೊಂದಲದಲ್ಲಿ ಇದ್ದಾರೆ. ಇದು JDSಗೋ ಅಥವಾ ಬಿಜೆಪಿಗೋ ಅಥವಾ ಪಕ್ಷೇತರವಾಗಿ ಸುಮಲತಾ ಅವರು ನಿಂತ್ಕೊಳ್ತಾರೋ, ಈ ಎಲ್ಲ ಚರ್ಚೆಗಳು, ಕುತೂಹಲಗಳು, ಪ್ರಶ್ನೆಗಳು, ಅನುಮಾನಗಳು ಮಂಡ್ಯ ಜನರನ್ನ, ಮಂಡ್ಯ ಕಾರ್ಯಕರ್ತರನ್ನ ಕಾಡ್ತಾ ಇದೆ. JDS ಏನೋ ಬಿಜೆಪಿ ಜೊತೆಗೆ ಮೈತ್ರಿ ಅಂತ ಹೇಳ್ಬಿಡ್ತು. ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಾನೆ ಇದೆ, ಹೈಕಮಾಂಡಿಗೆ ಹೋಗ್ತಾನೆ ಇದ್ದಾರೆ, ಮಾತುಕತೆ ನಡೆಸ್ತಾನೆ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಸುಮಲತಾ ಅವರು ಪಟ್ಟು ಬಿಡದೆ ಕೂತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದ್ದಾರೆ, ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದಾರೆ, ಮೀಟಿಂಗ್ ಮೇಲೆ ಮೀಟಿಂಗ್ ಅವರು ಮಾಡ್ತಾ ಇದ್ದಾರೆ, ಆಪ್ತರ ಜೊತೆಗೆ ಸಭೆ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರಿಗೆ ಮಂಡ್ಯ ಒಲಿಯುತ್ತೆ ಅನ್ನೋದು ಈಗಿರುವಂತ ಪ್ರಶ್ನೆ. ಒಂದು ವೇಳೆ JDSಗೆ ಮಂಡ್ಯ ಸಿಕ್ಕಿದ್ರೆ ಸುಮಲತಾ ಅವರ ನಡೆಗೇನು ಅನ್ನೋದು ಕೂಡ ಇಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಪಕ್ಷೇತರ ಅಂತ ಅನೌನ್ಸ್ ಮಾಡಿ ಬಿಡ್ತಾರಾ? ಆಗ JDS ಮತ್ತು ಬಿಜೆಪಿಯ ಕತೆಗೇನು? ವೋಟ್ ಡಿವೈಡ್ ಆದ್ರೆ ಅದು ಕಾಂಗ್ರೆಸ್ಗೆ ಲಾಭ ಆಗತ್ತಾ? ಈ ಪ್ರಶ್ನೆಗಳು ಕೂಡ ಇದೀಗ ಸದ್ಯಕ್ಕೆ ಕಾಡ್ತಾ ಇರುವಂತದ್ದು. ಹಾಗಾಗಿ ಮಂಡ್ಯ ರಾಜಕೀಯ ಬೆಳವಣಿಗೆಗಳು ಏನಾಗತ್ತೆ, ಲೋಕಸಭಾ ಚುನಾವಣಾ ಸಂಬಂಧಕ್ಕೆ ಏನೆಲ್ಲ ರೀತಿಯಾದಂತ ತಿರುವುಗಳು, ತಯಾರಿಗಳು ಆಗ್ತಾ ಇದೆ ಅನ್ನೋದು ಸದ್ಯದ ಮಟ್ಟಿಗೆ ಕುತೂಹಲ ಕಾರಣವಾಗ್ತಾ ಇದೆ. ಕುಮಾರಸ್ವಾಮಿ ಅವರಂತೂ ಯಾವುದೇ ಕಾರಣಕ್ಕೂ ಮಂಡ್ಯ ಬಿಟ್ಕೊಡಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ಓಡಾಡ್ತಾ ಇದ್ದಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಯಾವ ರೀತಿಯಾದಂಥ ಬೆಳವಣಿಗೆ ಆಗಿತ್ತು, ದೇವೇಗೌಡರ ಕುಟುಂಬದವರಿಗೆ ಯಾವ ರೀತಿಯಾಗಿ ಒಂದ್ ರೀತಿಯಲ್ಲಿ ಮುಜುಗರ ಆಗಿತ್ತು ಅನ್ನುವಂಥದ್ದು ಕೂಡ ಗೊತ್ತಿರುವಂತ ವಿಚಾರ. ಇನ್ನೊಂದ್ ಕಡೆಯಲ್ಲಿ ನಾನು ಸ್ವಾಭಿಮಾನಿ ಸ್ವಾಭಿಮಾನಿ ಸುಮಕ್ಕ ಅಂತ ಸೆರಗೊಡ್ಡಿ ಅವರು ಓಟನ್ನ ಕೇಳಿದ್ರು. ಅವ್ರ ಜೊತೆಗೆ ಜೋಡೆತ್ತುಗಳಾಗಿ ಯಶ್ ಮತ್ತು ದರ್ಶನ್ ನಿಂತಿದ್ರು. ಹಾಗಾಗಿ ಈ ಬಾರಿ ಚುನಾವಣಾ ಕಾವು ಕೂಡ ಅದೇ ತರ ರಂಗೇರತ. ಈ ಬಾರಿಯೂ ಕೂಡ ಗೌಡ್ರ ಕುಟುಂಬ ವರ್ಸಸ್ ಅಂಬರೀಷ್ ಫ್ಯಾಮಿಲಿ ಅನ್ನುವಂಥ ರೀತಿಯಲ್ಲಿ ಆಗತ್ತಾ? ಮಂಡ್ಯ ಜನ ಸ್ವಾಭಿಮಾನದ ಹಿಂದೆ ಹೋಗ್ತಾರೋ ಅಥವಾ ಇಷ್ಟು ವರ್ಷದಿಂದ ನಾವು JDSಗೆ ಬೆಂಬಲಿಸ್ತಿದ್ದೀವಿ ಅಂತ ಹೋಗ್ತಾರೋ ಅನ್ನೋದು ಕೂಡ ಪ್ರಶ್ನೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸ್ವಾಮಿ, ಲೋಕಸಭಾ ಚುನಾವಣಾ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಮಂಡ್ಯ ವಿಚಾರದಲ್ಲಿ ತುಂಬಾ ಗೊಂದಲ ಇದೆ, ಒಂದು ಕ್ಲಾರಿಟಿ ಅನ್ನೋದು ನಾಯಕರುಗಳಿಗೂ ಕೂಡ ಸಿಗ್ತಾ ಇಲ್ಲ. ಈ ಕಡೆ JDSನವರು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ, ನಿಂತ್ಕೊಳ್ಳೇಬೇಕು ಅಂತ ಪಟ್ಟಿಡ್ದಿದ್ದಾರೆ. ಇನ್ನೊಂದ್ ಕಡೆ ಸುಮಲತಾ ಅವರು ಕೂಡ ಯಾವುದೇ ರೀತಿಯಾಗಿಯೂ ನಾನು ಮಂಡ್ಯವನ್ನ ಬಿಟ್ಕೊಡೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಏನಾಗುವಂತ ಸಾಧ್ಯತೆ ಮತ್ತು ನಿರೀಕ್ಷೆಗಳಿದೆ?
ನಿಧಿ, ಇವತ್ತು ಮಂಡ್ಯ ಲೋಕಸಭಾ ಚುನಾವಣಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ನಾಯಕರು ಮಹತ್ವದ ಸಭೆಯನ್ನ ಮಾಡ್ತಾ ಇರುವಂತದ್ದು. ಒಂದು ಕಡೆ ಹಾಲಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಕೂಡ ತಮ್ಮ ಜೆಪಿ ನಗರದ ನಿವಾಸದಲ್ಲಿ.
ಭಾರತದ ಸಂವಿಧಾನ.